ವಿಸ್ತರಣೆಗೆ ಸಂಪುಟ ನಿಕ್ ನಕಾರವನ್ನು ಮಾಡಿರೋದು ಯಾಕೆ ಅಂತ ಮೇಡಮ್ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅವ್ರು ಟಿ ಡಿ ಆರ್ ಕೊಡೋಕ್ಕೆ ಇಷ್ಟ ಇಲ್ಲ ಅಂತ. ಮಾ ಟಿ ಡಿ ಆರ್ ಕೊಡಬೇಕು ಅಂತ ಹೇಳಿದ್ರು ಅದಕ್ಕೂ ಒಂದು ಒಂದು
ಅಲ್ಲ ಮೇಡಮ್, ಮೇಡಮ್ ಈಗ ಮೇಡಮ್ ಅಲ್ಲ ಮೇಡಮ್, ಫಿಫ್ಟೀನ್
ಮೇಡಮ್ ಈಗ
ನಿಮಿಷ, ಅದು ಆ ಟಿ ಡಿ ಆರ್ ಕೊಡೋದಕ್ಕೂ ಹ್ಞೂ
ಎಕರೆಗೆ ಅಲ್ಲ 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 ಒಂದು ನಿಮಿಷ ಮೇಡಮ್, ಫಿಫ್ಟೀನ್ ಎಕರ್ಸ್ಗೆ ನೀವು ಎಷ್ಟು ಕೊಡ್ತಾ ಇದ್ರು ಹಿಂದೆ, ಈಗ ಎಷ್ಟು ಕೊಡಬೇಕಾಗಿತ್ತು ಮೇಡಮ್ ಅಂತ?
ಹ್ಞೂ ಹಿಂದೆ ಏನೂ ಇಲ್ಲ, ಅವರು ಹಿಂದೆ ತಗೊಂಡಿರೋ, ಈಗ ನಾನು ಜಾಸ್ತಿ ಹೇಳಬೇಕಾಗಿಲ್ಲ, ನಾನ್ನೂರ ಎಪ್ಪತ್ತೈದು ಎಕರೆ ಆ ಬಿಲ್ಡಿಂಗಲ್ಲಿ ಇರೋದಕ್ಕೆಲ್ಲ ಹನ್ನೊಂದು ಕೋಟಿ ಅಂತ ಅದು ವ್ಯಾಲ್ಯೂ ಮಾಡಿದರೆ ಆ ವ್ಯಾಲ್ಯೂ ಸರಿನಾ ಇಲ್ವಾ ಅಂತ ನೀವುಗಳು ಅಂದಾಜು ಹಾಕೋಬೋದು.
ಓಕೆ ಓಕೆ ಗೊತ್ತು ಗೊತ್ತು. ಓಕೆ ಓಕೆ
ನಾವು ಅದಕ್ಕೆ ಹೋಗೋದು ಬೇಡ. ಈ ಟಿ ಡಿ ಆರ್ ಹೇಗೆ ಬಂತು ಅಂತ ಹೇಳಿದರೆ, ಹೆಂಗೆ ಬಂತು, ಹಾಂ ಟಿ ಡಿ ಆರ್ ಹೇಗೆ ಬಂತು ಅಂತಂದರೆ ಟೂ ತೌಸಂಡ್ ನೈನಲ್ಲಿ ರಸ್ತೆ ದೊಡ್ಡದು ಮಾಡಬೇಕು,
ಮೇಡಮ್ ಅದೇ ಮೇಡಮ್, ಅದು ಟಿ ಡಿ ಆರ್ ಹೆಂಗೆ ಬಂತು, ವಿಸ್ತರಣೆಗೆ ನಕಾರ ಯಾಕೆ, ಇದೇನು ಹೇಳಿ ಮೇಡಮ್.
ಹೌದು
ಬ ಬಳ್ಳಾರಿ ರೋಡು, ಜಯಮಹಲ್ ರೋಡು ಟ್ರಾಫಿಕ್ಕಿಗೆ ತುಂಬ ತೊಂದರೆ ಆಗ್ತಾಯಿದೆ ಅಂತ ನಾವು ಕೇಳ್ಕೊಂಡು ಹೋಗಲಿಲ್ಲ. ಅದನ್ನು ಬಿ ಬಿ ಎಂ ಪಿನವರು ಅವಾಗಿದ್ದಿದ್ದು ಕಮಿಷ್ನರು ನಮಗೆ ಕಾಗದ ಬರೆದು ಅವರು ಆಫರ್ ಮಾಡಿ, ಇಲ್ಲ ನಮಗೆ ಇದು ಪ್ರೈಸ್ ಕೊಡೋಕ್ಕೆ ಕಷ್ಟ ಆಗುತ್ತೆ, ಈ ಟಿ ಡಿ ಆರ್ ರೂಪದಲ್ಲಿ ಸರ್ಕಾರ ಏನು ಕಾಂಪನ್ಸೇಷನ್ ಅಲ್ಲ ಅದು, ಟಿ ಡಿ ಆರ್ ಕೊಡ್ತೀವಿ, ಅದನ್ನು ನೀವು ಅದೊಂಥರ ಸರ್ಟಿಫಿಕೇಟು ಶೇರ್ ಇದ್ದಂಗೆ, ನೀವು ಅದನ್ನು ಬೇರೆ
ಹಾಂ ಮೇಡಮ್, ಸರಿ ಮೇಡಮ್.
ಹೌದೌದು.
ಕಡೆ you can sell that and whatever price you get you get, ಆ ಥರ ತಗೊಳ್ಳಿ ಅಂತ ಬಂದಿದ್ದು ಆಫರ್ ಬಂದಿದ್ದು B B M P authorities ಕಡೆಯಿಂದ. ನಮ್ಮನ್ನ ನಾವು ಹೋಗಿ ನೀವು ಜಾಗ ತಗೊಳ್ಳಿ, ರಸ್ತೆ ದೊಡ್ಡದು ಮಾಡ್ಕೊಳ್ಳಿ ಅಂತ ನಾವು ಕೇಳಲಿಲ್ಲ. ಅವ್ರು ಬಂದು ಫೈನಲಾಗಿ ಎಲ್ಲರೂ ಒಪ್ಕೊಂಡು ಕೊಟ್ಟ ಮೇಲೆ ಅವರು ಕೋರ್ಟ್ಗೆ ಹೋದರು. ಒಂದು I A file ಮಾಡಿ ನಾವು ಈ ಥರ ಇವರು ಟಿ ಡಿ ಆರ್ ಕೊಡೋಕೆ ರೆಡಿ ಇದ್ದೀವಿ ಅಂತ ಹೇಳಿ I A ಹೋದರು. ಅಲ್ಲಿ ಇವತ್ತು ಏನೇನು ಅವರು ಅಲ್ಲಿ ನಕಾರ ಹೇಳಿದಾರೋ, ಇದಾಗಿಲ್ಲ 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 ಅಂತ ಅದೆಲ್ಲ ಕೋರ್ಟಲ್ಲಿ ಡಿಸ್ಕಷನ್ ಆಗಿದೆ. ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಲೇ ಡಿಸ್ಕಷನ್ ಆಗಿದೆ. ಆ ಡಿಸ್ಕಷನ್ ಎಲ್ಲ ಆದಮೇಲೆ ಅವರು ಅವ್ರದನ್ನು ಹಿಯರ್ ಮಾಡಿ, ನಮ್ಮ ಕಡೆದು ಹಿಯರ್ ಮಾಡಿ, ಗೌರ್ಮೆಂಟ್ ಸರ್ಕಾರದ ಕಡೆಯಿಂದ ಏನು ಕೇಳಬೇಕೋ ಅವ್ರು ಅವತ್ತಿನ ದಿನ I G ಯಾರು ಆರ್ಗ್ಯೂ ಮಾಡಿದ್ರು ಎಲ್ಲನೂ ಕೇಳಿ ಅದೆಲ್ಲ ಆದಮೇಲೆ they have considered the T D R to be issued. And ಆ ಟಿ ಡಿ ಆರ್ ಇಶ್ಯೂ ಮಾಡೋದಲ್ಲಿ T D R to be issued under T D R rules, no other condition is been, ಅಲ್ಲಿ ಯಾವ ಇನ್ಯಾವ ಕಂಡೀಷನ್ನು ಹಾಕಿಲ್ಲ ಹದಿನಾಲ್ಕನೇ ಇಸ್ವಿಲಿ. ಅಲ್ಲಿಂದ ಎಳ್ಕೊಂಡು ಎಳ್ಕೊಂಡು ಈಗ ಹನ್ನೆರಡು ಹತ್ತು ವರ್ಷ ಆದಮೇಲೆ ಈಗ ತಿರ್ಗಾ ಬಂದಿದ್ದಾರೆ ಈಗ ಟಿ ಡಿ ಆರ್ಗೆ. ಏನಾಗಿದೆ ಅಂತಂದರೆ ಇದರೊಳಗಡೆ ಈಗ ಲೇಟೆಸ್ಟ್ ಆರ್ಡರ್ ತಗೊಂಡ್ರೆ.